Runanubanda. ಸಂಕೋಚದಿಂದಲೇ ಊಟ ಮುಗಿಸಿ ಅಂಕಿತಾನ ಜೊತೆಗೆ ರೂಮಿಗೆ ಬಂದಳು ಮಧುರ. ಹಾಸಿಗೆ ಸರಿ ಮಾಡಿದ ಅಂಕಿತಾ, ಬಾ ಮಧು, ನಿನ್ನ ಜೊತೆ ಮಾತನಾಡೋದಿದೆ, ಏನು ಓದ್ತಿದ್ಯಾ ನೀನು ಎಂದಳು ಅಂಕಿತಾ. ಸೆಕೆಂಡ್ PUC ಪರೀಕ್ಷೆ ಬರೆದಿದ್ದೀನಿ ಎಂದಳು ಚುಟುಕಾಗಿ ಮಧುರ. ಓ ಹೌದಾ, ನಾನು ಕೂಡ ಸೆಕೆಂಡ್ PUCನೇ, ಸೈನ್ಸ್ ತಗೊಂಡಿದ್ದೀನಿ, ಮುಂದೆ ಇಂಜಿನಿಯರಿಂಗ್ ಮಾಡ್ತೀನಿ ಎಂದಳು ಹುಂಬವಾಗಿ. ಹಾಗೇ ಅಪ್ಪ ಹೇಳ್ತಾಯಿದ್ರು ನೀನು ನನಗಿಂತ 2 ತಿಂಗಳು ದೊಡ್ಡವಳು ಅಂತ, ಆದರೆ ನಾನು ನಿನ್ನ ಅಕ್ಕ ಅಂತ ಎಲ್ಲ ಕರೆಯಲ್ಲ, ಸರಿನಾ ಎಂದಳು ಅಂಕಿತಾ. ಆಯಿತು ಎಂದಳು ಕೇಳಿದ್ದಕ್ಕಷ್ಟೇ ಉತ್ತರವೆಂಬಂತೆ ಮಧುರ. ತುಂಬ ಸುಸ್ತಾಗಿದೆಯಾ, ಮಲ್ಕೋ, ನಾಳೆ ಮಾತಾಡೋಣ ಸರಿನಾ, ಗುಡ್ ನೈಟ್ ಎಂದು ಮಲಗಿದಳು ಅಂಕಿತಾ. ದಿಂಬಿಗೆ ತಲೆ ಕೊಟ್ಟವಳಿಗೆ ಪ್ರಯಾಣದ ಆಯಾಸಕ್ಕೋ ಅಥವಾ ರಾತ್ರಿ ಸರಿಯಾಗಿ ನಿದ್ರೆ ಮಾಡದ್ದಕ್ಕೋ ಮೆತ್ತನೆ ಹಾಸಿಗೆಯ ಮೇಲೆ ಕೈ ಚೆಲ್ಲಿದವಳಿಗೆ ನಿದ್ರಾದೇವಿ ತಕ್ಷಣ ಅಪ್ಪಿದಳು. ಬೆಳಗ್ಗೆಯ ಸೂರ್ಯನ ಕಿರಣಗಳು ಅವಳ ಮುಖಕ್ಕೆ ಬಡಿದಾಗಲೇ ಅವಳಿಗೆ ಎಚ್ಚರವಾದದ್ದು. ನಿಧಾನಕ್ಕೆ ಬಲಗಡೆ ತಿರುಗಿ ಎದ್ದವಳು ರೂಮಿನ ಸುತ್ತಲೂ ಕಣ್ಣಾಡಿಸಿ ನೋಡಿದವಳಿಗೆ ದೇವರ ಒಂದೇ ಒಂದು ಫೋಟೋವೂ ಕಾಣಲಿಲ್ಲ. ಹಾಸಿಗೆಯಿಂದ ಮೇಲೆದ್ದವಳು ಕಿಟಕಿಯ ಕರ್ಟನ್ ಸರಿಸಿ ಹೊರಗೆ ನೋಡಿದವಳಿಗೆ ಕಂಡಿದ್ದು ದೊಡ್ಡ ದೊಡ್ಡ ಮರಗಳಿಂದ ಕೂಡಿದ್ದ ಚಂದದ ಪಾರ್ಕ್. ಪಾರ್ಕ್ ನೋಡುತ್ತಾ ನಿಂತವಳ ಭುಜ ಸ್ಪರ್ಶಿಸಿದಳು ಅಂಕಿತಾ. ಗುಡ್ ಮಾರ್ನಿಂಗ್, ಹೊರಗಡೆ ಏನು ನೋಡ್ತಾ ಇದೆಯಾ? ಏನಿಲ್ಲ, ಪಾರ್ಕ್ ನೋಡ್ತಾ ಇದ್ದೆ ಎಂದಳು ಮಧುರ. ತಗೋ ಕಾಫಿ, ಕುಡಿದು ರೆಡಿಯಾಗಿ ಬಾ, ಅಪ್ಪ ನಿನ್ನ ಕರಿತಾ ಇದ್ದಾರೆ ಎಂದು ಹೊರಗೊರಟಳು ಅಂಕಿತಾ. ಸ್ನಾನ ಮುಗಿಸಿ ರೆಡಿಯಾಗಿ ಹೊರಬಂದು, ದೊಡ್ಡಪ್ಪ ನನ್ನ ಕರೆದ್ರಂತೆ ಎಂದು ಮೆಲುಧ್ವನಿಯಲ್ಲಿ ಕೇಳಿದಳು. ಮಧು, ತಿಂಡಿ ತಿಂದ್ಕೊಂಡು ನೀನು ಅಂಕಿತಾ ಕಾರ್ತಿಕ್ ಎಲ್ಲರೂ ಹೋಗಿ ಬೆಂಗಳೂರು ನೋಡ್ಕೊಂಡು ಬನ್ನಿ ಸರಿನಾ ಎಂದರು ದೊಡ್ಡಪ್ಪ. ಸರಿ ದೊಡ್ಡಪ್ಪ ಎಂದು ಮಾತು ಹೇಳುವ ಮುನ್ನವೇ ಅಂಕಿತಾ, ಪಪ್ಪ ಇಡೀ ಬೆಂಗಳೂರು ನೋಡೋಕೆ ಕನಿಷ್ಠ ಅಂದರೆ 3 ಡೇಸ್ ಬೇಕು, ನೀವು ನೋಡಿದರೆ ಇವತ್ತೇ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದೀರಾ ಎಂದು ತನ್ನಪ್ಪನ ತೋಳಿಗೊರಗಿದಳು ಅಂಕಿತಾ. PUC result ಬರೋದಕ್ಕೆ ಇನ್ನೂ ಒಂದು ವಾರವಿದೆ, ಅಷ್ಟರಲ್ಲಿ ಇಡೀ ಬೆಂಗಳೂರು ನೋಡ್ಕೊಂಡು ಬನ್ನಿ ಎಂದು ಮಗಳ ತಲೆ ಸವರಿದರು. Thank you so much ಪಪ್ಪ ಎಂದು ತಬ್ಬಿದಳು ಅಂಕಿತಾ. 4 ದಿನದಲ್ಲಿ ಬೆಂಗಳೂರಿನ ಎಲ್ಲ ಪ್ರವಾಸಿ ತಾಣವಾದ ಲಾಲ್ಬಾಗ್, ಕಬ್ಬನ್ ಪಾರ್ಕ್, ಬೆಂಗಳೂರು ಅರಮನೆ, ವೆಂಕಟಪ್ಪ ಆರ್ಟ್ ಗ್ಯಾಲರಿ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಜವಾಹರ್ಲಾಲ್ ನೆಹರು ತಾರಾಲಯ, ನಂದಿಬೆಟ್ಟ ಎಲ್ಲವನ್ನು ನೋಡಿದಳು ಮಧು. ಮಧು, ನಾವು 4 ದಿನ ನೋಡಿದ್ದು ಬೆಂಗಳೂರಿನ ಟೂರಿಸ್ಟ್ ಪ್ಲೇಸ್. ನಾವಿಬ್ಬರು ಇವತ್ತು ಮಾಲ್ಗೆ ಹೋಗೋಣ ಸರಿನಾ? ನಿನಗೆ ಬೇಕಾಗಿರೋ ಚಪ್ಪಲಿ ಬಟ್ಟೆ ತೆಗೆದುಕೊಳ್ಳೋಣ ಎಂದಳು ಬಹಳ ಸಂತೋಷವಾಗಿ. ಇವಳ ಸಲುವಾಗಿ ತಾನೂ ಶಾಪಿಂಗ್ ಮಾಡಬಹುದೆಂಬ ಖುಷಿಯಿಂದ. PUC ಪರೀಕ್ಷೆ ಬರೆದಾಗಿನಿಂದ ಮನೆಯಲ್ಲೇ ಇದ್ದವಳಿಗೆ ಶಾಪಿಂಗ್ ಮಾಡಲು ಒಂದೊಳ್ಳೆ ಅವಕಾಶ ಸಿಕ್ಕಿದಂತಾಗಿತ್ತು. ಸರಿ ಎಂದು ತಲೆ ಅಲ್ಲಾಡಿಸಿದ ಮಧುರಾಳನ್ನು ನೋಡಿ, ಇವಳು ಎಂಥ ಬೋರಿಂಗ್ ಪಾರ್ಟಿ ದೇವ್ರೆ, ನನಗಂತೂ 4 ದಿನ ಇವಳ ಜೊತೆ ಇದ್ದಿದ್ದಕ್ಕೆ ಜೀವನದ ಮೇಲೆ ಜಿಗುಪ್ಸೆನೆ ಬಂದ್ಬಿಟ್ಟಿದೆ. ಇನ್ನು ಇವಳನ್ನು ಕಟ್ಟಿಕೊಳ್ಳೋ ಮಹಾನುಭಾವನ ಕತೆ ಏನೋ, ಒಂದು ಡ್ರೆಸ್ ಸೆನ್ಸ್ ಇಲ್ಲ ಏನಿಲ್ಲ ಎಂದು ಮುಖ ತಿರುಗಿಸಿಕೊಂಡಳು ಅಂಕಿತಾ. ಬಾ, ಮಾಲ್ ಬಂತು, ಒಳಗೆ ಹೋಗೋಣ. ಇದು ಮಲ್ಲೇಶ್ವರಂನ ಮಂತ್ರಿ ಮಾಲ್, ನನ್ನ ಫೇವ್ರೆಟ್ ಮಾಲ್, ಇಲ್ಲಿ ಎಲ್ಲ ಸಿಗುತ್ತೆ ಎಂದು ಅವಳ ಕೈ ಹಿಡಿದು ಬಿರುಸಾಗಿ ಒಳಗೆ ಎಳೆದುಕೊಂಡು ಹೋದಳು ಅಂಕಿತಾ. ಒಳಗೆ ಬಂದ ಮಧುರ ತಲೆ ಎತ್ತಿ ಸುತ್ತಲೂ ಮಾಲ್ನೊಮ್ಮೆ ನೋಡಿದಳು. ಅಬ್ಬಾ, ಎಷ್ಟು ದೊಡ್ಡದಾಗಿದೆ ಅಲ್ವಾ ಎಂದು ಅಂಕಿತಾಳ ಮುಖ ನೋಡಿದಳು.
ಅಲ್ಲ, ನೀನು ಯಾವತ್ತೂ ಮಾಲ್ಗೆ ಹೋಗಿಲ್ವಾ ಎಂದು ಕೊಂಕಾಗಿ ಕೇಳಿದಳು ಅಂಕಿತಾ. ನಮ್ಮದು ಹಳ್ಳಿ ಅಲ್ವಾ, ಹಾಗಾಗಿ ನಾನು ಯಾವುದೇ ಶಾಪಿಂಗ್ ಮಾಲ್ಗೆ ಹೋಗಿಲ್ಲ. ಏನಾದರೂ ಬೇಕಾದರೆ ನಾವು ಬೇಲೂರಿಗೆ ಹೋಗಬೇಕಾಗಿತ್ತು. ಅಲ್ಲೆಲ್ಲ ಇಷ್ಟು ದೊಡ್ಡ ಮಾಲ್ಗಳು ಇಲ್ಲ, ನಾವೆಲ್ಲ ಅಲ್ಲಿ ಅಂಗಡಿಗಳಲ್ಲೇ ತೆಗೆದುಕೊಳ್ತಿದ್ದಿದ್ದು ಎಂದಳು. ಅಯ್ಯೋ ದೇವ್ರೆ, ಏನಪ್ಪ ಇವಳು, ಒಳ್ಳೆ ಹಳ್ಳಿ ಗಮಾರಿ, ಒಂಚೂರು ಅಪ್ಡೇಟ್ ಇಲ್ಲ. ಈ ಪೆದ್ದಿ ಕೈ ಹಿಡ್ಕೊಂಡು ನಾನು ಮಾಲ್ ಸುತ್ತಬೇಕಾ, ಎಲ್ಲ ನನ್ನ ಕರ್ಮ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಳು ಅಂಕಿತಾ. ಸರಿ ಬಾ ಎಂದು ಮಧುರಾಳ ಕೈ ಹಿಡಿದು ಎಕ್ಸಲೇಟರ್ನ ಬಳಿ ಬಂದಳು. ಮೊದಲ ಬಾರಿ ಎಕ್ಸಲೇಟರ್ನ ಮೇಲೆ ಕಾಲಿಟ್ಟವಳಿಗೆ ಹಿಂದಕ್ಕೆ ಎಳೆದಂತಾಗಿ ಅಂಕಿತಾಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದಳು ಮಧುರ. ಹೇ ಮಧು, ಬಿಡೆ ಕೈಯನ್ನ, ನೋವಾಗ್ತಿದೆ, ಎಷ್ಟು ಗಟ್ಟಿಯಾಗಿ ಹಿಡಿದಿದ್ಯಾ, ಏನಾಯ್ತು ನಿನಗೆ ಎಂದಳು ಅಂಕಿತಾ. ಅದು ನನಗೆ ಹಿಂದಕ್ಕೆ ಎಳೆದಂಗಾಯ್ತು, ಅದಕ್ಕೆ ಗಟ್ಟಿಯಾಗಿ ಹಿಡ್ಕೊಂಡೆ ಎಂದಳು ಮಧುರ ಮೆದುವಾಗಿ. ಅದಕ್ಕೆ ನನ್ನ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ಬಿಡೋದಾ? ಮುಖವನ್ನು ಗಂಟಾಕಿಕೊಂಡು ಕೇಳಿದ ಅಂಕಿತಾಳ ಕಂಡು ಅವಳ ಕೈ ಬಿಟ್ಟು ಸುಮ್ಮನೆ ನಿಂತಳು ಮಧುರ. ಮೊದಲ ಬಾರಿ ಅವಳ ಮಾತಿನಲ್ಲಿ ತನ್ನೆಡೆಗೆ ಒಂದು ತರನಾದ ಕೋಪ ಅಸಮಾಧಾನ ಕಂಡಳು. ಛೇ, ನನಗೆ ಬುದ್ಧಿ ಇಲ್ಲ, ಈ ಹಳ್ಳಿ ಗುಗ್ಗುನ ಕರ್ಕೊಂಡು ಬಂದಿದ್ದೀನಿ ಮಾಲ್ನಲ್ಲಿ ಶಾಪಿಂಗ್ ಮಾಡೋಕೆ, ಇವಳು ಏನೇ ಇದ್ರೂ ಶಾಪಿಂಗ್ ಮಾಡಿರೋ ಬ್ಯಾಗ್ಗಳನ್ನ ಹೊತ್ಕೊಂಡು ಬರೋಕಷ್ಟೇ ಲಾಯಕು ಎಂದುಕೊಂಡಳು ಅಂಕಿತಾ ಮನಸ್ಸಲ್ಲಿ. ಸರಿ ಎಂದು ಅವಳ ಕರವನ್ನು ಬಲವಾಗಿ ಅದುಮಿ ಹಿಡಿದುಕೊಂಡಳು ಅಂಕಿತಾ. ಮಧು ನೋಡು, ಈ ಡ್ರೆಸ್ ಚೆನ್ನಾಗಿದೆ ಅಲ್ವಾ ಎಂದು ಪ್ಯಾಂಟ್ ಮತ್ತು ಟಾಪ್ನ ತೋರಿಸಿದಳು. ಹೊಟ್ಟೆ ಕಾಣುವಂಥ ಟಾಪ್ನ ನೋಡಿದ ಮಧುರ, ಡ್ರೆಸ್ಸೇನೋ ಚೆನ್ನಾಗಿದೆ ಅಂಕಿತಾ, ಆದರೆ ಟಾಪ್ ಚಿಕ್ಕದಾಯ್ತಲ್ವಾ ಎಂದ ಅವಳ ಮಾತಿಗೆ ಕೊಂಕಿನಿಂದ, ಲೇ ಮಧು, ಆ ಕಡೆ ಸೀರೆ ಇದ್ದಾವೆ, ಬಾ 4 ಸೀರೆ ಕೊಡಿಸ್ಬಿಡ್ತೀನಿ, ಹಾಕ್ಕೊಂಡು ಹೋಗಿವಂತೆ. ಲೇ ಪೆದ್ದು, ಇದೆಲ್ಲ ಹೊಸದಾಗಿ ಬಂದಿರೋ ಟ್ರೆಂಡ್ ಕಣೆ, ನಿನಗೆ ಬೇಡ ಅಂದರೆ ಸುಮ್ಮನಿರು, ನನಗೆ ಬೇಕು, ನಿನಗೆ ಚೂಡಿದಾರ್ ಕೊಡಿಸ್ತೀನಿ, ಸುಮ್ಮನೆ ನಿಂತ್ಕೊಂಡು ನಾನು ಕೊಡೋ ಬಟ್ಟೆಗಳನ್ನ ಹಿಡ್ಕೊಂಡ್ರೆ ಸಾಕು ಎಂದಳು ವ್ಯಂಗ್ಯವಾಗಿ. ಮಧು ಬಾ ಇಲ್ಲಿ ನೋಡು, ಚೂಡಿದಾರ್ ಟಾಪ್ಸ್ ಇವೆ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡು ಎಂದಳು ಅಂಕಿತಾ. ಒಂದೆರಡು ಜೊತೆ ಬಟ್ಟೆ ಆರಿಸಿ, ಅಂಕಿತಾ ನಾನು ಬಟ್ಟೆ ತೆಗೆದುಕೊಂಡಾಯಿತು ಎಂದಾಗ, ಏನು ಇಷ್ಟು ಬೇಗ ತಗೊಂಡ, ಏನು ಬರೀ ಎರಡೇ ಜೊತೆ ತಗೊಂಡಿದ್ಯಾ? ಅಮ್ಮ ತಾಯಿ, ದುಡ್ಡಿನ ಬಗ್ಗೆ ಯೋಚಿಸಬೇಡ, ಅಪ್ಪ ಕಾರ್ಡ್ ಕೊಟ್ಟಿದ್ದಾರೆ, ನಿನಗೆ ಒಂದಷ್ಟು ಜೊತೆ ಬಟ್ಟೆ ಕೊಡಿಸೋದಕ್ಕೆ ಹೇಳಿದ್ದಾರೆ, ಇನ್ನೊಂದು 4 ಜೊತೆ ತಗೋ ಎಂದು ಹೇಳಿ ಕೈಗೆ ಸಿಕ್ಕ ಟಾಪ್ಗಳನ್ನು ತೆಗೆದು ಮಧುರಾಳ ಕೈಗೆ ತಿರುಕಿ ಬಾ ಎಂದು ಮುಂದೆ ಹೋದಳು ಅಂಕಿತಾ. ಕೈಯಲ್ಲಿದ್ದ ಬಟ್ಟೆಗಳನ್ನು ನೋಡಿ, ಇದು ಕಾಟನ್ ಬಟ್ಟೆನಾ, ಬಣ್ಣ ಹೋಗುತ್ತಾ ಎಂದು ಚೌಕಾಸಿ ಮಾಡಿ ಬಟ್ಟೆ ಕೊಡಿಸುತ್ತಿದ್ದ ಅಜ್ಜಿ ನೆನಪಾಯಿತು ಮಧುರಾಳಿಗೆ. ನೋಡಿದ್ಯಾ ಅಜ್ಜಿ, ಇಲ್ಲಿ ದುಡ್ಡಿಗೆ ಬೆಲೆನೇ ಇಲ್ಲ ಎಂದು ಯೋಚಿಸುತ್ತಿದ್ದವಳ ಬಳಿ ಬಂದ ಅಂಕಿತಾ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ ಬಾ ಎಂದು ಅಸಮಾಧಾನದಿಂದ ಅವಳ ಕೈ ಹಿಡಿದು ಬಿಲ್ ಕೌಂಟರ್ ಬಳಿ ಬಂದು ಬಿಲ್ ಪೇ ಮಾಡಿ ಹೊರಬಂದು, ನಾನು ಇನ್ನೊಂದಷ್ಟು ಶಾಪಿಂಗ್ ಮಾಡೋದಿದೆ, ನೀನು ನಾನು ಬರೋ ತನಕ ಇಲ್ಲೇ ಇರು ಎಂದು ಅವಳ ಒಪ್ಪಿಗೆ ಕೇಳದೆ ಹೊರಟಳು ಅಂಕಿತಾ. ಅವಳು ಹೋದ ಕಡೆಯೇ ನೋಡಿ ಸುಮ್ಮನೆ ಕುಳಿತವಳಿಗೆ ಕಂಡಿದ್ದು ತಂದೆ ಮಗಳ ಸಂಭಾಷಣೆ. ಡ್ಯಾಡಿ, ನನಗೆ ಈ ಡ್ರೆಸ್ ಬೇಡ, ಈ ಕಲರ್ ಚೆನ್ನಾಗಿಲ್ಲ.
ಇಲ್ಲ ಪುಟ, ನೋಡು ಎಷ್ಟು ಚೆನ್ನಾಗಿದೆ, ಈ ಡ್ರೆಸ್ ಹಾಕ್ಕೊಂಡ್ರೆ ನೀನು ರಾಜ್ಕುಮಾರಿ ಥರ ಕಾಣಿಸ್ತೀಯ ಎಂದು 4 ವರ್ಷದ ಮಗುವನ್ನು ಓಲೈಸುತ್ತಿದ್ದ ತಂದೆಯನ್ನು ನೋಡಿ, ಎಲ್ಲ ಅಪ್ಪಂದಿರಿಗೂ ತನ್ನ ಮಗಳು ರಾಜ್ಕುಮಾರಿನೇ, ಆದರೆ ನನ್ನಪ್ಪಂಗೆ ನಾನು ಏನೂ ಅಲ್ವಾ? ನನಗೆ ನೀವು ಬೇಕು ಅಪ್ಪ. ಅಮ್ಮ ಅಂತೂ ಬಿಟ್ಟು ಹೋದ್ಲು, ಒಂದು ಸಾರಿ ನನ್ನ ಹತ್ರ ಬಂದುಬಿಡಿ ಅಪ್ಪ, ಇನ್ನೇನು ಬೇಡ ನನಗೆ. ನೀವು ಬರಲ್ಲ ಬಿಡಿ, ಅದೆಲ್ಲ ನನ್ನ ಕನಸು ಅಷ್ಟೆ. ದೊಡ್ಡಪ್ಪ ಅದೆಷ್ಟು ಒಳ್ಳೆಯವರು, ಆದರೆ ನೀವು ಅವರ ತಮ್ಮನಾಗಿ ಅದು ಹೇಗೆ ಕೆಟ್ಟ ದಾರಿ ತುಳಿದ್ರಿ ಎಂದು ಗಲ್ಲದ ಮೇಲೆ ಕೈಯಿಟ್ಟು ಯೋಚಿಸುತ್ತಿದ್ದವಳಿಗೆ ಭುಜ ಯಾರೋ ಸ್ಪರ್ಶಿಸಿದಂತಾಯಿತು. ಹಿಂದೆ ತಿರುಗಿ ನೋಡಿದಾಗ ಕಾರ್ತಿಕ್ ಕಂಡ. ಮಧು, ಇಲ್ಲಿ ಒಬ್ಳೆ ಕುಳಿತುಕೊಂಡು ಏನು ಯೋಚನೆ ಮಾಡ್ತಿದ್ಯಾ? ಅಂಕಿತಾ ಎಲ್ಲಿ ಎಂದನು. ಅಣ್ಣ, ಅವಳು ಏನು ತಗೊಳ್ಳೋದಿದೆ ಎಂದು ಆ ಕಡೆ ಹೋದ್ಲು ಎಂದು ಅವಳು ಹೋದ ಕಡೆ ಕೈ ತೋರಿಸಿದಳು. ಸರಿ ಬಾ ಎಂದು ಅಂಕಿತಾ ಇರುವಲ್ಲಿ ಇಬ್ಬರು ಬಂದರು. ಅಂಕಿತಾ, ನಿನಗೆ ಒಂಚೂರು ಬುದ್ಧಿ ಇಲ್ವಾ? ಮಧುನ ಒಬ್ಳನ್ನೇ ಬಿಟ್ಟು ಇಲ್ಲಿ ಬಂದು ನಿನಗೇನು ಬೇಕೋ ಅದನ್ನ ತಗೋತಿದ್ಯಾ? ಅಪ್ಪ ಹೇಳಿದ್ದು ಮಧುಗೆ ಕೊಡಿಸು ಅಂತ, ನೀನು ತಗೋ ಅಂತ ಅಲ್ಲ. ಸಾಕು ಬಾ ಶಾಪಿಂಗ್ ಮಾಡಿದ್ದು, ಬಿಟ್ಟರೆ ದಿನಪೂರ್ತಿ ಮಾಡ್ತೀಯಾ ಎಂದು ಮೊದಲ ಬಾರಿಗೆ ತಂಗಿಯ ಮೇಲೆ ಗದರಿಬಿಟ್ಟ. ಅಣ್ಣ, ಯಾಕೋ ಬೈತಿದ್ಯಾ? ಮೊದಲು ನನಗೆ ಯಾವತ್ತೂ ಬೈದೋನಲ್ಲ ನೀನು ಎಂದು ಕಣ್ಣೀರಾದ ತಂಗಿಯನ್ನು ನೋಡಿ, ಸಾರಿ ಅಂಕಿತಾ, ನೀನು ಮಧುನ ಒಬ್ಳನ್ನೇ ಬಿಟ್ಟು ಬಂದಿದ್ಯಲ್ಲ, ಅದಕ್ಕೆ ಸ್ವಲ್ಪ ಓವರಾಗಿ ಮಾತನಾಡಿದೆ ಅಷ್ಟೆ ಎಂದು ತಂಗಿಯ ಭುಜ ಬಳಸಿದ. ನಾನೇನು ಅವಳನ್ನು ಬಿಟ್ಟು ಹೋಗಿರಲಿಲ್ಲ, ಅವಳೇ ಬರೋಲ್ಲ ಎಂದಿದ್ದು. ಏನು ಮಧು, ನೀನು ಏನು ಹೇಳಲಿಲ್ವಾ ಅಣ್ಣಂಗೆ? ಬೇಕು ಬೇಕೆಂದೇ ಸುಮ್ಮನೆ ಇದ್ದ, ನಮ್ಮಿಬ್ಬರ ಮಧ್ಯೆ ಜಗಳ ತಂದಿಡೋದಕ್ಕೆ ಕಾಯ್ತಿದ್ದ ಎಂದು ಸರಾಗವಾಗಿ ಸುಳ್ಳು ನುಡಿದಳು. ಇಲ್ಲ ಅಣ್ಣ, ಅದು ಸಾಕು ಎಂಬಂತೆ ಕೈ ತೋರಿಸಿದ ಕಾರ್ತಿಕ್, ಸರಿ ಬನ್ನಿ ಹೋಟೆಲ್ಗೆ ಹೋಗಿ ಮನೆಗೆ ಹೋಗೋಣ ಎಂದು ಇಬ್ಬರನ್ನು ಹೊರಡಿಸಿದ. ಅಂಕಿತಾ ಯಾಕೆ ಸುಳ್ಳು ಹೇಳಿದ್ಲು, ನಾನು ಯಾವಾಗ ಬರೋಲ್ಲ ಅಂದೆ ಎಂದುಕೊಂಡು ಬಟ್ಟೆಯ ಬ್ಯಾಗ್ ಹಿಡಿದು ಅವಳ ಹಿಂದೆ ಹೊರಟಳು. ಹೋಟೆಲ್ ಒಳಗೆ ಬಂದವರೇ ಟೇಬಲ್ ಮೇಲೆ ಕುಳಿತುಕೊಂಡು ಮೆನು ಕಾರ್ಡ್ ಹಿಡಿದು ನಾರ್ತ್ ಮೀಲ್ಸ್ ಆರ್ಡರ್ ಮಾಡಿದಳು ಅಂಕಿತಾ ಮೂವರಿಗೆ. ಬಾಯಿ ಮಾತಿಗಾದರೂ ಏನು ತಿಂತೀಯಾ ಎಂದು ಕೇಳಲಿಲ್ಲವೆಂದು ಸುಮ್ಮನಾಗಿ ಮುಂದಿದ್ದ ಊಟವನ್ನು ತಿಂದು ಅವರ ಜೊತೆಗೆ ಮನೆಗೆ ಬಂದಳು. ದಿನಗಳು ಕ್ಷಣಗಳೂರಿದಂತೆ ಉರುಳಿ ಫಲಿತಾಂಶದ ದಿನ ಬಂದೇ ಬಿಟ್ಟಿತು. ಫಲಿತಾಂಶ ನೋಡಿದ ವೀರಭದ್ರರವರು, ಮಧು, ಅಂಕಿತಾ ಬನ್ನಿ ಇಲ್ಲಿ. ಮಧು, ನೀನು 95% ತಗೊಂಡಿದ್ಯಾ, ಆದರೆ ಅಂಕಿತಾ ನೀನ್ಯಾಕೆ ಬರೀ 70% ತಗೊಂಡಿದ್ಯಾ? ಓದುವುದರ ಮೇಲೆ ಆಸಕ್ತಿ ಕಮ್ಮಿಯಾಗಿದೆ ಅನಿಸುತ್ತೆ. ಮೊಬೈಲ್ ನೋಡೋದನ್ನ ಕಮ್ಮಿ ಮಾಡಿ ಓದೋದ್ರ ಮೇಲೆ ಗಮನ ಕೊಡು. CETಯಲ್ಲಿ ರ್ಯಾಂಕ್ ಕಡಿಮೆ ಬಂದರೆ ಇಂಜಿನಿಯರಿಂಗ್ ಸೀಟ್ ಸಿಗೋಲ್ಲ. ಮಧುನ ನೋಡಿ ಓದೋದನ್ನ ಕಲ್ತ್ಕೋ ಎಂದರು ಗಡುಸಾಗಿ. ಅಪ್ಪ, ಅವಳನ್ನು ನೋಡಿ ನಾನು ಕಲಿಯೋ ಅವಶ್ಯಕತೆ ಇಲ್ಲ. ಕಾಮರ್ಸ್ನಲ್ಲಿ ಜಾಸ್ತಿ ತೆಗೆಯೋದು ಏನು ದೊಡ್ಡ ವಿಷಯನೂ ಅಲ್ಲ. ಅಪ್ಪ, ನಾನು ತಗೊಂಡಿರೋದು ಸೈನ್ಸ್, ಅದಕ್ಕೆ ಕಡಿಮೆ ಮಾರ್ಕ್ಸ್ ಬಂತು, ಹಾಗಂತ ನಾನೇನು ಫೇಲ್ ಆಗಿಲ್ಲ. ನೀವು ನನ್ನ ಈ ಬೀದಿ ಬಿಕಾರಿ ಜೊತೆ ಕಂಪೇರ್ ಮಾಡಬೇಡಿ ಎಂದು ಈ ಮನೆಯಲ್ಲಿ ನನ್ನ ಮಾತನ್ನು ಯಾರೂ ತೆಗೆದು ಹಾಕುವುದಿಲ್ಲ, ನಾನು ಏನು ಹೇಳಿದ್ರೂ ನಡೆಯುತ್ತದೆ ಎಂಬ ನಿಲುವಿನಿಂದ ನಾಲಿಗೆ ಹರಿಬಿಟ್ಟ ಮಗಳ ಮಾತಿಗೆ ವೀರಭದ್ರರಿಗೆ ಅಪಾರ ಕೋಪ ಬಂತು. ತನ್ನ ಎದುರೇ ಮಧುಗೆ ಈ ರೀತಿಯ ಮಾತಿನ ಪ್ರಯೋಗ ಕಂಡು, ಅಂಕಿತಾ ಯಾರು ಬೀದಿ ಬಿಕಾರಿ? ನಾಲ್ಗೆ ಹಿಡಿತದಲ್ಲಿರಲಿ ಎಂದು ಮೊದಲ ಬಾರಿಗೆ ಮಗಳ ಮೇಲೆ ಕೈ ಎತ್ತಿದರು. ರೀ, ಏನು ಮಾಡ್ತಾ ಇದ್ದೀರಾ? ವಯಸ್ಸಿಗೆ ಬಂದ ಮಗಳ ಮೇಲೆ ಕೈ ಮಾಡೋಕೆ ಬರ್ತಿದ್ದೀರಲ್ಲ ಎಂದು ಗಂಡನ ಕೈ ಕೆಳಗಿಳಿಸಿದರು ಸರಿತಾ. ಅಳುತ್ತಾ ರೂಮಿಗೆ ಹೋಗಿ ಜೋರಾಗಿ ಬಾಗಿಲು ಜಡಿದಳು ಅಂಕಿತಾ. ಮೊದಲ ಬಾರಿ ಅಪ್ಪ ನನ್ನ ಮೇಲೆ ಕೈ ಮಾಡೋಕೆ ಬಂದದ್ದು, ಅದು ಆ ಬೀದಿ ಬಿಕಾರಿ ಪರವಹಿಸಿಕೊಂಡು. ಮೊದಲ ಬಾರಿ ಅಪ್ಪ ಕಡಿಮೆ ಮಾರ್ಕ್ಸ್ ತೆಗೆದಿದ್ದೀಯಾ ಎಂದದ್ದು. ಇದಕ್ಕೆಲ್ಲ ಕಾರಣನೇ ಆ ಮಧು. ಮೊದಲೆಲ್ಲ ಅಪ್ಪ ಮಾರ್ಕ್ಸ್ ಕಡಿಮೆ ಬಂದರೆ ನನಗೆ ಸಮಾಧಾನ ಮಾಡ್ತಾಯಿದ್ರು, ಆದರೆ ಈಗ ನನ್ನ ಬೈಯೋಕೆ ಶುರು ಮಾಡಿದ್ದಾರೆ. ಬಂದು ಒಂದು ವಾರ ಆಗಿಲ್ಲ, ಆಗಲೇ ನಮ್ಮ ಅಪ್ಪನಿಂದ ದೂರ ಮಾಡಿದೆ ಅಲ್ವಾ? ಸುಮ್ಮನೆ ಬಿಡಲ್ಲ ಕಣೆ ನಿನ್ನ, ನೀನು ಬಯಸೋ ಪ್ರತಿಯೊಂದನ್ನು ನಿನ್ನಿಂದ ಕಿತ್ಕೊಳ್ತೀನಿ ಎಂದು ಮಂಚದ ಮೇಲೆ ಬೋರಲಾಗಿ ಮಲಗಿ ಅಳುತ್ತಾ ಮಧುರಾಳ ಮೇಲೆ ಮತ್ಸರ ಬೆಳೆಸಿಕೊಂಡಳು ಅಂಕಿತಾ. ಯಾಕ್ರಿ ಅಂಕಿತನ ಮೇಲೆ ಹಾಗೆ ಗದರಿದ್ರಿ? ನೀವು ಒಂದು ವಾರದಿಂದ ತುಂಬ ಬದಲಾಗಿದ್ದೀರಾ. ಅವಳೇನು ಫೇಲ್ ಆಗಿಲ್ಲ. ಮೊದಲೆಲ್ಲ ಕಮ್ಮಿ ಬಂತು ಎಂದು ಅಳುತ್ತಿದ್ರೆ ನೀವೇ ಸಮಾಧಾನ ಮಾಡುತ್ತಿದ್ದವರು ಹೀಗೆ ಬೈದರೆ ಅವಳಿಗೆ ಬೇಜಾರಾಗಲ್ವಾ ಎಂದು ಮಗಳನ್ನರಿಸಿ ರೂಮಿನೆಡೆಗೆ ಹೊರಟರು ಸರಿತಾ. ಮಗಳಿಗೆ ಸ್ವಲ್ಪ ಅಹಂಕಾರವಿದೆ ಎಂದು ತಿಳಿದಿದ್ದರೂ ಆದರೆ ಈ ಮಟ್ಟಿಗೆ ಎಂದು ತಿಳಿದಿರಲಿಲ್ಲ. ಅಂಕಿತಾ, ಬಾಗಿಲು ತೆಗೆಯೇ ಎಂದು ಬಾಗಿಲು ಬಡೆದರು. ಅಮ್ಮ ಅಪ್ಪ ಬೈಯುವಾಗ ಒಂದು ಮಾತು ಕೂಡ ವಾಡದೆ ಈಗ ಸಮಾಧಾನಿಸಲು ಬಂದ ಅಮ್ಮನನ್ನು ನೋಡಿ, ಸುಮ್ಮನೆ ಹೋಗಮ್ಮ ನೀನು, ನಿನ್ನ ಸಮಾಧಾನದ ಮಾತು ನನಗೆ ಬೇಕಾಗಿಲ್ಲ. ಅಲ್ಲಿ ಅಪ್ಪ ಅಷ್ಟೊಂದು ಬೈಬೇಕಾದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೆ ತಾನೆ ಎಂದು ದಡಾರನೆ ಬಾಗಿಲು ತೆಗೆದಳು. ಮಧು, ನನಗೆ ನಿಜವಾಗ್ಲೂ ಖುಷಿಯಾಯಿತು ಮಗಳೇ, ಮುಂದೆ ಏನು ಓದಬೇಕು ಅಂದ್ಕೊಂಡಿದ್ಯಾ ಎಂದು ಅಂದಾಗ ವೀರಭದ್ರರು BCom ಎಂದು ಮೆಲ್ಲನೆ ಉಸಿರಿಸಿದಳು ಮಧು. ಸರಿ ಮಧು ಎಂದು ರೂಮಿಗೆ ಹೊರಟವರ ನೋಡಿ ದೊಡ್ಡಪ್ಪ ಎಂದಳು. ಹೇಳಮ್ಮ ಮಧು, ನನ್ನ ನೋಡಿ ಭಯಪಡೋದು ಯಾಕೆ ಎಂದು ತಲೆ ಸವರಿದ ದೊಡ್ಡಪ್ಪನನ್ನು ನೋಡಿ, ಯಾಕೆ ಬೈದ್ರಿ ಅಂಕಿತನ್ನ? ನನ್ನ ಮುಂದೆ ಬೈಬಾರ್ದಿತ್ತು ನೀವು ಅವಳನ್ನು, ತುಂಬ ಬೇಜಾರು ಮಾಡಿಕೊಂಡ್ಳು. ದಯವಿಟ್ಟು ಅವಳನ್ನು ಸಮಾಧಾನ ಮಾಡಿ ದೊಡ್ಡಪ್ಪ. ನಾನಿನ್ನ ಚಿಕ್ಕವಳು, ನಿಮಗೆ ಹೇಳುವಷ್ಟು ದೊಡ್ಡವಳಲ್ಲ. ನನ್ನ ಕಾರಣದಿಂದ ನೀವು ಅವಳಿಗೆ ಬೈಯೋದು ನನಗೆ ಸರಿ ಕಾಣಲಿಲ್ಲ. ತುಂಬ ಮಾತನಾಡಿದೆ ಅನಿಸಿದರೆ ದಯವಿಟ್ಟು ಕ್ಷಮಿಸಿ ಎಂದು ಹೊರಗೆ ಹೋದ ಮಧುಳನ್ನು ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಅದೆಷ್ಟು ಗಂಭೀರತೆ ಇದೆ, ಅದಕ್ಕೆ ಮಧು ನೀನು ನನಗೆ ತುಂಬ ಇಷ್ಟವಾಗೋದು ಎಂದು ಅಂಕಿತಾಳನ್ನು ಸಮಾಧಾನ ಮಾಡಲು ರೂಮಿನ ಕಡೆ ಬಂದರು. ಒಳಗೆ ಬಂದ ಅಮ್ಮನನ್ನು ಗಟ್ಟಿಯಾಗಿ ತಬ್ಬಿ, ನೋಡಿದ್ಯಾ ಅಮ್ಮ, ಅಪ್ಪ ಯಾವ ರೀತಿ ಬೈದ್ರು? ಎಲ್ಲ ಆಗಿದ್ದು ಆ ಮಧುಯಿಂದ. ಮೊದಲು ಅವಳನ್ನು ಮನೆಯಿಂದ ಹೊರಗೆ ಕಳುಹಿಸಿ, ಅವಳು ಮನೆಯಲ್ಲಿ ಇರಬಾರ್ದು ಅಷ್ಟೇ ಎಂದು ಕಣ್ಣೀರಿಡುತ್ತಿದ್ದ ಮಗಳ ಬೆನ್ನು ಸವರಿ, ಅಂಕಿತಾ, ಹೀಗೆ ಹೇಳಿದ್ರೆ ಹೇಗೆ? ಅವಳಿಗೆ ನಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ? ನೀನು ಇಷ್ಟಕ್ಕೆಲ್ಲ ಬೇಜಾರಾದರೆ ಹೇಗೆ ಎಂದರು. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ಅಮ್ಮ, ಅವಳು ಈ ಮನೆಯಲ್ಲಿ ಇರಬಾರ್ದಷ್ಟೇ ಎನ್ನುತ್ತಿದ್ದವಳನ್ನು ಅಂಕಿತಾ ಎಂದರು ವೀರಭದ್ರರು ಜೋರಾಗಿ. ಬಾಗಿಲ ಬಳಿ ನಿಂತಿದ್ದ ಅಪ್ಪನನ್ನು ನೋಡಿ ಭಯದಿಂದ ಮಂಚದಿಂದ ಎದ್ದು ನಿಂತಳು. ಕತೆ ಮುಂದುವರಿಯುತ್ತದೆ.